ಇವತ್ತು ಚಿಕನ್ ಸಾರು ಮಾಡೋಣ. ಚಿಕನ್ ಸಾರಿಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ನಾನು 3/4 ಕೆಜಿ ಚಿಕನ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಒಂದು ದೊಡ್ಡ ಈರುಳ್ಳಿ, ದಪ್ಪದು ಈರುಳ್ಳಿ. ಅರಿಶಿನ 1 ಸ್ಪೂನ್. ಯಾವುದೇ ನಾನ್ ವೆಜ್ ಮಾಡಿದ್ರು ಅದು ಕಂಪಲ್ಸರಿ ಅರಿಶಿನ ಹಾಕಲೇಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ. 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ ಪೇಸ್ಟ್. 3/4 ಕೆಜಿ ಚಿಕನ್ ಹಾಕ್ತಾರೆ. ಬಗ್ಗೆ ನಾನು ಇದಕ್ಕೆ ಒಂದು 4 ಚಕ್ಕೆ ಮತ್ತು ಖಾರ ನಾನು ಒಂದು 2 ಹಾಕ್ತೀನಿ. 1, 2. ಸೇಮ್ ಧನಿಯಾನು ಅಷ್ಟೆ. 1, 2, 1. ಮತ್ತು ಇದು ಕೊತ್ತಂಬರಿ ಸೊಪ್ಪು. ಇದಿಷ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಳೋದು. ಕಲರ್ ಚೇಂಜ್ ಆಗಿದೆ. ಇವಾಗ ಉಪ್ಪು ಇವಾಗ ಸದ್ಯಕ್ಕೆ ಇಷ್ಟು ಹಾಕಿರ್ತೀನಿ. ನಿಮ್ಮ ರುಚಿ ನೋಡಿ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ, ಧನಿಯಾ ಪುಡಿ ರುಬ್ಬಿದ್ವಲ್ಲ, ಆ ಪೇಸ್ಟ್ ಹಾಕೋತೀನಿ. ಇವಾಗ ಇದನ್ನ ಕವರ್ ಮುಚ್ಬಿಟ್ಟು 2 ವಿಸಿಲ್ ಕೂಗಿಸ್ಕೊಳ್ಳೋಣ. ಅದು ಕೂಗೋ ತನಕ 1 ಕಪ್ ತೆಂಗಿನಕಾಯಿ ಮತ್ತು 2 ಸ್ಪೂನ್ ಕಡಲೆಪಪ್ಪು, 1 ಸ್ಪೂನು ಅರ್ಧ ಸ್ಪೂನ್ ಗಸಗಸೆ, ಇದನ್ನು ರುಬ್ಕೋಬೇಕು. ಆರಿದೆ. ನಾನು 3 ವಿಸಿಲ್ ಕೂಗ್ಸಿದ್ದೀನಿ, ಯಾಕೆಂದರೆ ನಮ್ಮ ಮಕ್ಕಳಿಗೆ ಜಾಸ್ತಿ ಬೆಂದಿರಬೇಕು, ಅದಕ್ಕೋಸ್ಕರ. ಸ್ಟವ್ ಆನ್ ಮಾಡಿ ಎರಡನೇ ಸರಿ ರುಬ್ಕೊಂಡಲ್ಲ ಕಾಯಿ, ಕಡಲೆ, ಗಸಗಸೆ ಅದನ್ನು ಹಾಕ್ತಾಯಿದ್ದೀನಿ. ಉಪ್ಪು ನಾನು ಮೊದಲೇ ಹಾಕಿದ್ದೀನಿ. ನೀರು ಕೂಡ ಅಷ್ಟೆ, ನಿಮ್ಮ ಅಳತೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಸಾಲಿಲ್ಲ ಅಂದರೆ ಇನ್ನು ಸ್ವಲ್ಪ ಹಾಕಿ. ಇವಾಗ ಒಂದು ಟೊಮೊಟೊ ಇವಾಗ ಹಾಕ್ತೀನಿ. ಇಷ್ಟೇ. ಇವಾಗ ಒಂದು 10 ನಿಮಿಷ ಕುದಿಯಕ್ಕೆ ಬಿಡಿ.
ನೋಡಿ, ಇವಾಗ ಎಷ್ಟು ಗಟ್ಟಿ ಇದೆ, ಆಯಿತಾ? ಇವಾಗ ಸ್ಟವ್ ಆಫ್ ಮಾಡಿ ಇಲ್ಲಿಗೆ ಒಂದೆರಡು ಹಸಿಮೆಣ್ಸಿಕಾಯಿಗೆ ಕಟ್ ಮಾಡಿಬಿಟ್ಟು ಹಾಕು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಲೆಮನ್ನು. ಕಂಪಲ್ಸರಿ ಲೆಮನ್ ಹಾಕಲೇಬೇಕು, ಇಲ್ಲ ಅಂತಂದರೆ ಅದು ಟೇಸ್ಟ್ ಇರಲ್ಲ.